ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜು. ವೀಕ್ಷಕರೇ, ಒಬ್ಬ ಅಪರೂಪದ ವ್ಯಕ್ತಿಯನ್ನ ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಯಾಕಂದ್ರೆ ಟೀಮ್ ಇಂಡಿಯಾ ಈಗಾಗಲೇ ವಿಶ್ವಕಪ್ಪನ್ನು ಗೆದ್ದು ಒಂದು ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್, ಇಡೀ ಭಾರತೀಯರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಆ ಸೆಲೆಬ್ರೇಷನ್ ನಡೀತಾನೆ ಇದೆ. ಯಾಕಂದ್ರೆ ಇವತ್ತು ನಾನು ಒಬ್ಬ ವಿಶೇಷ ವ್ಯಕ್ತಿಯ ಕುರಿತಾದಂತಹ ಪರಿಚಯವನ್ನ ನಿಮ್ಮ ಮುಂದೆ ಮಾಡೋದಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ಹೌದು, 13 ವರ್ಷಗಳ ಕಾಲ ತನ್ನ ರಕ್ತವನ್ನೇ ಬಸಿದು ಟೀಮ್ ಇಂಡಿಯಾದ ಗೆಲುವಿಗಾಗಿ ಅವಿರತವಾಗಿ ಶ್ರಮಿಸಿದಂತಹ ಉತ್ತರ ಕನ್ನಡದ ಕುಮಟಾದ ರಾಘವೇಂದ್ರ ಅವರ ಬಗ್ಗೆ ಮಾತನಾಡೋದಕ್ಕೆ. ಬಹುಶಃ ರಾಘವೇಂದ್ರ ಅವರ ಹೆಸರು ಇತ್ತೀಚೆಗೆ ಒಂದಷ್ಟು ಜನ ಕೇಳಿಸ್ಕೊಂಡಿರ್ತೀರಿ. ಯಾಕಂತಂದ್ರೆ ಈ ಹಿಂದೆ 2017ರಲ್ಲಿ virat kohli ಕೂಡ ಇವರ ಹೆಸರನ್ನ ಪ್ರಸ್ತಾಪ ಮಾಡಿರ್ತಾರೆ. ಕನ್ನಡಿಗನೊಬ್ಬ ಟೀಮ್ ಇಂಡಿಯಾ ಜೊತೆಗೆ ಇದ್ದುಕೊಂಡು ಇಡೀ ತಂಡದ ಆಟಗಾರನ rohit sharma ಬರುವಂತಹ ಬಾಲ್ಗೆ ಸಿಕ್ಸರ್ ಹೊಡಿತಾ ಇದ್ರೆ ನೋಡೋದಕ್ಕೆ ಖುಷಿ ಆಗುತ್ತೆ. virat kohli ಸಿಕ್ಸರ್ ಹೊಡಿತಾ ಇದ್ರೆ, ಬೌಂಡ್ರಿಯನ್ನ ಬಾರಿಸ್ತಾ ಇದ್ರೆ ನೋಡೋಕೆ ಖುಷಿ ಆಗುತ್ತೆ. ಬಟ್ ಆದ್ರೆ ಇದ್ರ ಹಿಂದಿರುವಂತಹ ತಯಾರಿ ಇದೆಯಲ್ಲ, ಅದು ಬಹಳ ದೊಡ್ಡದು. ರಾಘವೇಂದ್ರ ಅನ್ನೋ ಕನ್ನಡಿಗ ಆ ಟೀಮ್ ಇಂಡಿಯಾದ ಜೊತೆಗಿದ್ದು ಆ ತಯಾರಿಯಲ್ಲಿ ಭಾಗಿಯಾಗಿದ್ರು. ಹಾಗಾದ್ರೆ ತಡ ಯಾಕೆ, ರಾಘವೇಂದ್ರ ಅವರ ಕುರಿತಾಗಿ ಮಾತನಾಡೋದಕ್ಕೆ ಅವರ ಸ್ನೇಹಿತರಾದ ಬಾಲರಾಜ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಬಾಲರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಬಹುಶಃ ಇವತ್ತು ರಾಘವೇಂದ್ರ ಅವರ ಬಗ್ಗೆ ಎಷ್ಟೋ ಜನ ಗೊತ್ತಿಲ್ಲದೆ ಇರೋರು ಕೂಡ ತಿಳ್ಕೊಳ್ತಾ ಇದ್ದಾರೆ. ಅದು ಟೀಮ್ ಇಂಡಿಯಾ ಟ್ರೋಫಿಯನ್ನ ಗೆದ್ದ ಮೇಲೆ, 13 ವರ್ಷಗಳ ಆ ಹಸಿವನ್ನ ನೀಗಿಸಿಕೊಂಡ ಮೇಲೆ. ಆದ್ರೆ ರಾಘವೇಂದ್ರ ಅವರ ಜೀವನಗಾಥೆ ಯಾವ ಸಿನಿಮಾಗೂ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ 21 ರೂಪಾಯಿ ಇಟ್ಕೊಂಡು ಕ್ರಿಕೆಟರ್ ಆಗ್ತೀನಿ ಅಂತ ಹೋದವರು ಕಾರಣಾಂತರಗಳಿಂದ ಬಲಗೈ ಮುರ್ಕೊಳ್ತಾರೆ. ಅದಾದ ಮೇಲೆ ಈ ಒಂದು ಟೀಮ್ ಇಂಡಿಯಾಗೆ ಸೇರ್ಕೊಂಡಿದ್ದೇ ಒಂದು ರೋಚಕತೆ. ಸ್ಮಶಾನದಲ್ಲಿ ಮಲಗಿ ಕಷ್ಟ ಸುಖಗಳನ್ನ ನೋಡಿಕೊಂಡು ಇವತ್ತು ಟ್ರೋಫಿಯಲ್ಲಿ ಗೆಲ್ಲುವಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿದ್ದಾರೆ. ನೀವು ಅವರ ಸ್ನೇಹಿತ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಅವ್ರ ಬಗ್ಗೆ ಮೊದಲನೇದಾಗಿ?
ಅವರು ಪ್ರಾರಂಭವಾಗಿ ನಮ್ಮ ಕಾಲೇಜ್ ಕ್ಲಾಸ್ಮೇಟ್ ಮೇಡಮ್ ಅವರು.
ಹಾ ಹಾ ಹಾ
ಆರ್ಟ್ಸ್ ಕಾಲೇಜಿಂದ ಕ್ಲಾಸ್ಮೇಟ್.
ಓಕೆ.
ಸೊ ಕ್ರಿಕೆಟಿಗೋಸ್ಕರನೇ ಬಂದಿದ್ದಂತ ವ್ಯಕ್ತಿ ಅವರು.
ಹ್ಮ್ ಹ್ಮ್ ಹ್ಮ್
ಕ್ರಿಕೆಟ್ ಆಡೋಕ್ಕೋಸ್ಕರ ಬಂದು ಅವರ ಒಂದು ಡೆಡಿಕೇಶನ್ ಇವತ್ತು ಅವರು ಈ ಮಟ್ಟಿಗೆ ಒಂದು ತಂದಿದೆ.
ಹ್ಮ್
ಯಾಕಂತಂದ್ರೆ ಅವತ್ತಿನ ಒಂದು ಕಾಲದಲ್ಲಿ ಅವ್ರ ಜೇಬಿನಲ್ಲಿ 1 ರೂಪಾಯಿ ಇರ್ತಿದ್ದಿಲ್ಲ.
ಹಾ ಹಾ ಹಾ
ಸೊ ಅವರು ಸ್ಟೇಡಿಯಂ ಹತ್ರ, ನಮ್ಮ BUB college stadium ಇದೆ, ಆ ಸ್ಟೇಡಿಯಂ ಹತ್ರನೇ ಇರೋರು.
ಹಾ
ಆ ಸ್ಟೇಡಿಯಂ ಮುಂದೆ ಪಕ್ಕ ಕ್ರಿಕೆಟ್ ಮ್ಯಾಟ್ ಇಡ್ತಾರಲ್ಲ, ಕ್ರಿಕೆಟ್ ಮ್ಯಾಟ್ ಕಿಟ್ ಎಲ್ಲ, ಅಲ್ಲಿ ಅವ್ರು ಮಲಗ್ತಾ ಇದ್ರು.
ಹ್ಮ್ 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 ಓಹೋ ಹೋ ಓಕೆ.
ಸೊ ನಾವು ಅಲ್ಲಿ ಮಲಗ್ತಾ ಇದ್ರು. ಪಕ್ಕನೇ ಸ್ಮಶಾನ, ಹಿಂಗೆ ಏನೋ ಸುಡಿತಾ ಇರೋದು, ಅವ್ರು ಅಲ್ಲೇ ಇರ್ತಾ ಇದ್ರು. ಅಲ್ಲಿ ಪಕ್ಕ ಪಕ್ಕ ಏನ್ ಇರ್ತಿದ್ದಿಲ್ಲ.
ಹ್ಮ್ ಹ್ಮ್
ಸೊ ಅಂತ ವ್ಯಕ್ತಿ ಒಂದೊತ್ತು ಊಟಕ್ಕೆ ಬಹಳ ಪರದಾಡ್ಬೇಕಾಗಿತ್ತು. ಅವ್ರ ಜೀವನನೇ ಬಹಳ ಕಷ್ಟಕರ. ಆದ್ರೆ ಅವರ ಒಂದು ಸಾಧನೆಯ ಒಂದು ಛಲ ಅವ್ರು ಬಿಡ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಕ್ರಿಕೆಟ್ ಆಡ್ಬೇಕಂತ ಅವ್ರದ್ದೊಂದು ಛಲ. ಅವ್ರು ಮೊದಲನೇದಾಗಿ BDK sports ಅಂತಂದ ಒಂದು ಸ್ಪೋರ್ಟ್ಸ್ ಕ್ಲಬ್ಗೆ ಆಡ್ತಾ ಇದ್ರು.
ಹ್ಮ್ ಓಕೆ.
ಸೊ ಪಾರ್ಟ್ ಟೈಮ್ ಆಗಿ ಇಲ್ಲಿ ನಮ್ಮ ಕಾಲೇಜ್ಗೆ SK Kadu Siddeshwara ಕಾಲೇಜಿಗೆ ಬರ್ತಾ ಇದ್ರು ಅವರು. ನಮ್ ಜೊತೆ ಒಂದು ಫ್ರೆಂಡ್ಶಿಪ್ ಅವಾಗ ಬೆಳೀತು.
ಹ್ಮ್ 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 ಹ್ಮ್
ಅವಾಗ ನಾವು ಅವ್ರ ಹತ್ರ ಭೇಟಿ ಆದಾಗ ಅವ್ರು ಹೇಳ್ತಾ ಇದ್ರು, ನಾನು ಮುಂದೊಂದ್ ದಿವಸ ಒಂದ್ ದೊಡ್ಡ ಪ್ಲೇಯರ್ ಆಗ್ಬೇಕಂತ ಆಸೆ ಇದೆ ನನ್ಗೆ ಅಂತ ಹೇಳ್ತಾ ಇದ್ರು.
ಹಾಂ
ಎಲ್ಲ ಬಿಟ್ಟು ಬಂದಿದ್ದೀನಿ, ಊರು ಬಿಟ್ಟು ಎಲ್ಲಾನು ಬಿಟ್ಟು ಬಂದಿದ್ದೀನಿ, ಒಂದು ದೊಡ್ಡ ಪ್ಲೇಯರ್ ಆಗ್ಬೇಕಂತ ನನ್ನ ಆಸೆ. ಆದ್ರೆ ಬಡತನ, ಅವನ ಬಡತನ ಆ ಒಂದು ಕಾರಣಕ್ಕೆ ಸ್ವಲ್ಪ ಹಿಂದುಳಿಬೇಕಾಯ್ತು. ಆದ್ರೂ ದೇವ್ರು ಅವನಿಗೆ ಒಳ್ಳೆಯ ಒಂದು ಚಾನ್ಸ್ ಅನ್ನು ಕೊಟ್ಟಿದ್ದಾನೆ. ಅಲ್ಲಿಂದ ಅವರ ಒಂದು ಕಾಲದಲ್ಲಿ ನಾವು ದುಡ್ಡು ಇರ್ತಿದ್ದಿಲ್ಲ, ನಾವೇ ಒಂದು ಹಾಕಿ ಸ್ಟಿಕ್ ಅಂತ ಅಲ್ಲಿ ಇಡ್ತಿದ್ವಿ ನಾವು.
ಹ್ಮ್
ಹಾಕಿ ಆಡ್ತಾ ನಮ್ಮ team, college team, stick, shoes ಎಲ್ಲ ಇಡ್ತಿದ್ವಿ.
ಹಾಂ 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 okay.
ಅದನ್ನ ಕಾಯ್ತಿದ್ರು ಅವರು, ಕಾಯ್ತಿದ್ರು.
ಹ್ಮ್ ಹ್ಮ್
ನಾವು ಅವ್ರಿಗೆ ಒಂದಷ್ಟು ಹಣ, ಫುಡ್ ಕೊಡ್ತಾ ಇದ್ವಿ. ಅವನ ಪರಿಸ್ಥಿತಿ ಬಹಳ ಗಂಭೀರ ಅಂತ ವ್ಯಕ್ತಿ ಅವರು.
ಹ್ಮ್ ಹ್ಮ್
ಆದ್ರೂ ಇವತ್ತು ಇಂಡಿಯಾದ ಸಪೋರ್ಟ್ ಸ್ಟಾಫ್ ಆಗಿ ಕೆಲಸ ಮಾಡಿ ಇವತ್ತು ಭಾರತದ ಒಂದು ವರ್ಲ್ಡ್ ಕಪ್ಗೆ ತಮ್ಮ ಕೊಡುಗೆಗೋಸ್ಕರ ಕೊಡುಗೆ ನೀಡಿದ್ದಾರೆ. ಸೊ ಇದಕ್ಕೆ ನಾವು ಫುಲ್ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ ಅವ್ರಿಗೆ.
ಹೌದು ಹೌದು. ಬಾಲರಾಜ್ ಅವ್ರು, ಅಂದ್ರೆ ತೆರೆಮರೆಯಲ್ಲಿ ತುಂಬಾ ಜನ ಕೆಲಸ ಮಾಡ್ತಾ ಇರ್ತಾರೆ.
ತುಂಬಾ ಕಷ್ಟ ಕಾಲದಿಂದ
ಅಂದ್ರೆ ರಾಘವೇಂದ್ರ ಅವರ ರೀತಿಯಾಗಿ ಹಲವಾರು ಜನ ಇರ್ತಾರೆ. ಬಟ್ ಆದ್ರೆ ನಮ್ಮ ಒಬ್ಬ ಕನ್ನಡದ ಯುವಕ ಛಲದಂಕ ಮಲ್ಲನಂತೆ ಹೋಗಿ, ಯಾಕಂದ್ರೆ 13 ವರ್ಷಗಳ ಕಾಲ ಅಲ್ಲಿ ಇದ್ದುಕೊಂಡು ಕೆಲಸ ಮಾಡೋದು, ನಾಯಕರಿಗೆ ತರಬೇತಿ ಕೊಡೋದು ಅಂದ್ರೆ ಸುಮ್ಮನೆ ಅಲ್ಲ.
ಹೌದು.
ಅವರು ಮೊದಲು ಅವ್ರ ಮನೆಯಿಂದ ಸಪೋರ್ಟ್ ಸಿಗ್ಲಿಲ್ಲ ಕ್ರಿಕೆಟ್ ಆಡೋದಕ್ಕೆ ಅಂತ, ಹೌದಾ? ಏನೆಲ್ಲ ಆಗಿತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು. ಅವರು ಮನೆಯಲ್ಲಿ ಆಕ್ಚುಲಿ ಅವ್ರ ಬಡತನ ಎಲ್ಲ ಬಡತನ, ಅವ್ನು ಕ್ರಿಕೆಟ್ ಆಡ್ಬೇಕಂತ ಆಸೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ನು ಊರು ಬಿಟ್ಟು ಬಂದಿದ್ರು.
ಹ್ಮ್
ಏನಪ್ಪಾ ಅಂದ್ರೆ ಅವನು ಕ್ರಿಕೆಟ್ ಅಲ್ಲಿ ಮುಂದೆ ಹೋಗ್ಬೇಕು, ಅದೊಂದೇ ಗುರಿ ಅವನು.
ಹಾ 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 ಹಾ
ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಸ್ನೇಹಿತರಲ್ಲಿ, ಸ್ವಲ್ಪ ಕೋಚಸ್ ಅಲ್ಲಿ ಅಲ್ಲಿ ಇಲ್ಲಿ ದುಡ್ಡು ಇದನ್ನ ಮಾಡ್ಕೊಂಡ್ಬಿಟ್ಟು ಕಾಲೇಜ್ ಹಚ್ಚಿ, ಕಾಲೇಜಿಂದ ಕ್ರಿಕೆಟ್ ಆಡಿ, ಕ್ಲಬ್ಬಿಗೆ ಕ್ರಿಕೆಟ್ ಆಡಿ ಮುಂದೆ ಹೋಗ್ಬೇಕಂತ ತನ್ನ ಆಸೆ.
ಹ್ಮ್ ಹಾ
ಸೊ ಇದೊಂದೇ ಬಿಟ್ಟು ಮತ್ತೆ ಬೇರೆ ಏನು ಇರ್ತಿದ್ದಿಲ್ಲ ಅವನ ತಲೆಯಲ್ಲಿ.
ಹ್ಮ್ ಹ್ಮ್
ಮುಂದೆ ಹೋಗಿ ದೊಡ್ಡ ದೊಡ್ಡ ಪ್ಲೇಯರ್, ಇಂಟರ್ನ್ಯಾಷನಲ್ ಪ್ಲೇಯರ್ ಪರಿಚಯ ಆಯ್ತು.
ಹ್ಮ್
ಅಲ್ಲಿಂದ ಮುಂದೆ ಅವನ ಜೀವನ ಜರ್ನಿ ಸ್ಟಾರ್ಟ್ ಆಯ್ತು ಮೇಡಮ್.
ಸ್ಟಾರ್ಟ್ ಆಯ್ತು ಅಂತ. ಅಂದ್ರೆ ಈ ಹುಬ್ಬಳ್ಳಿಗೆ ಬರೋದಕ್ಕಿಂತ ಮುಂಚೆ ಸ್ಮಶಾನದಲ್ಲೇನೋ ಇದ್ರಂತೆ ಒಂದು 4-5 ವರ್ಷ, ಅಲ್ಲೇ ಆಶ್ರಯವನ್ನ ಪಡೆದುಕೊಂಡಿದ್ರಂತೆ, ಹೌದಾ? ಇದು ಹೇಗೆ ಅಂತ?
ಸ್ಮಶಾನ ಪಕ್ಕ ಒಂದು ಸ್ಟೇಡಿಯಂ ಇದೆ ಮೇಡಮ್, BB ಗ್ರೌಂಡ್ ಸ್ಟೇಡಿಯಂ.
ಹಾ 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 ಹಾ
ಆ ಸ್ಟೇಡಿಯಂ ಅಲ್ಲಿ ಕಿಟ್ ಇಡ್ತಾರೆ.
ಓಕೆ.
ಈ ಮ್ಯಾಟ್ ಈಗೆಲ್ಲ ಟರ್ಫ್, ಈಗೆಲ್ಲ ಅವಾಗ ಮ್ಯಾಟ್ ನಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು.
ಹ್ಮ್ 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 ಹ್ಮ್
ಆ ಮ್ಯಾಟ್ ಇರ್ತದಲ್ಲ, ಆ ಮ್ಯಾಟ್ ರೂಮ್ ಅಲ್ಲಿ
ಹ್ಮ್
ಕ್ರಿಕೆಟ್ ವಸ್ತುಗಳನ್ನ ಇಡ್ತಾ ಇದ್ರು ಅಲ್ಲಿ. ಆ ರೂಮ್ ಅಲ್ಲಿ ಅವ್ರಿದ್ರು.
ಹ್ಮ್ ಹ್ಮ್
ಮುಂದೆ ಪಕ್ಕನೇ ಸ್ಮಶಾನ. ಈಗ ನೋಡಿದ್ರೆ ಒಂದು 100 ಮೀಟರ್ ಅಲ್ಲಿ ಸ್ಮಶಾನ ಇರ್ತಿತ್ತು.
ಓಹೋ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಮುಂದೆ ಎಲ್ಲ ಆಜು ಬಾಜು ಎಲ್ಲ ಒಂದು ಸ್ಮಶಾನ, ಗ್ರೌಂಡ್ ಬಾಜುನೇ ಸ್ಮಶಾನ, ಹಾಗಾಗಿ ಅವರು ಸ್ಮಶಾನದಲ್ಲೇ ಇರ್ತಿದ್ರು.
ಹ್ಮ್ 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 ಹ್ಮ್. ಅದಾದ್ಮೇಲೆ ಏನೋ ಅವರು ಬಲಗೈ ಮೂಳೆ ಮುರಿಯುತ್ತೆ ಹಾಸ್ಟೆಲ್ ಮೆಟ್ಲಿಂದ ಕೆಳಗಿಳಿಯೋ ಸಂದರ್ಭದಲ್ಲಿ.
ಹೌದು.
ಹಾಗಾಗಿ ಎಷ್ಟೋ ಜನಕ್ಕೆ ಅನ್ಸುತ್ತೆ ಒಂದು ಕನಸನ್ನೇ ಬಿಟ್ಬಿಡ್ತಾರೆ, ಓಕೆ ಕ್ರಿಕೆಟರ್ ಆಗೋದಕ್ಕಾಗೋದಿಲ್ಲ ನಾನು, ಇನ್ನೇನೇ ಪ್ರಯತ್ನ ಪಟ್ಟರು ಅಷ್ಟೇ ಅಂತ. ಬಟ್ ಆದರೂ ಕೂಡ ಬಲಗೈ ಮೂಳೆ ಮುರಿದ್ರೂ ಕೂಡ ಏನೋ ಒಂದು ನನ್ನ ಕಡೆಯಿಂದ ಆದಂತಹ ಕೆಲಸವನ್ನ ಅಥವಾ ನನ್ನ ಕಡೆಯಿಂದ ಆದಂತಹ ವಿಷಯವನ್ನು ಮಾಡಬೇಕು ಅಂತ ಮುಂದಾಗ್ತಾರೆ. ಸೊ ಇದಾದ್ಮೇಲೆ ಇದೊಂದು ಟರ್ನಿಂಗ್ ಪಾಯಿಂಟ್ ಆಯ್ತಾ ಅವರಿಗೆ ಹೇಗೆ ಅಂತ?
ಹೌದು ಮೇಡಮ್, ಯಾಕಂದ್ರೆ ಅದೊಂದು ಕೆಟ್ಟ ಗಳಿಗೆ ಅವ್ರದ್ದು ಲೈಫಲ್ಲಿ.
ಹ್ಮ್ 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 ಹ್ಮ್.
ಹಾಗಾಗಿ ಅಲ್ಲಿಂದ ಅವರು ಮತ್ತೆ ಬಿಡ್ಲೇ ಇಲ್ಲ, ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿದ್ರು.
ಹಾ.
ಸೊ ಈ ಮಟ್ಟಕ್ಕೆ ಬಂದು ಬೆಳೆದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್. ಅದಾದ್ಮೇಲೆ ಅಂದ್ರೆ ಟೀಮ್ ಇಂಡಿಯಾಕ್ಕೆ ಹೋಗಿ ಸೇರ್ಕೊಳ್ತಾರೆ ಅವರು. ಯಾಕಂತಂದ್ರೆ ಶ್ರೀನಾಥ್ ಅವರ ಪರಿಚಯ ಆಗತ್ತೆ, ಬೇರೆ ಬೇರೆ ಆಟಗಾರರ ಪರಿಚಯ ಆಗತ್ತೆ. ಇನ್ನು ಈ 2017ರಲ್ಲಿ virat kohli ಅವರು ಒಂದು ಮಾತು ಹೇಳ್ತಾರೆ, ಅಂದ್ರೆ ನನ್ನ ಹಿಂದೆ ಇರುವಂತಹ ಶಕ್ತಿ ಯಾರಿಗೂ ಗೊತ್ತೇ ಇಲ್ಲ, ಅಂದ್ರೆ ಎಷ್ಟೋ ಜನಕ್ಕೆ ಅದು ಪ್ರಪಂಚಕ್ಕೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಅಂದ್ರೆ ಅವ್ರನ್ನ ಪ್ರಶಂಸಿಸ್ತಾರೆ, ಹಾಡಿ ಹೊಗಳ್ತಾರೆ.
ಹೌದು.
ಇದೇ ರಾಘವೇಂದ್ರ ಅವ್ರನ್ನ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ.
ಹೌದು. ಹೌದು ಹೌದು ಮೇಡಮ್.
ಹ್ಮ್ ಹ್ಮ್.
ಇದಕ್ಕಿಂತ ಮುಂಚೆ ಅವ್ನು ಸಚಿನ್ ತೆಂಡೂಲ್ಕರ್ ಅಲ್ಲಿ, ಸಚಿನ್ ತೆಂಡೂಲ್ಕರ್, ಜವಗಲ್ ಶ್ರೀನಾಥ್ ಇವರಲ್ಲಿ ಕೆಲಸ ಮಾಡಿದ್ದಾರೆ.
ಹೌದು.
ಸಚಿನ್ ತೆಂಡೂಲ್ಕರ್ ಇಂದ ಅವರು ಮುಂದೆ ಬಂದು ಮುಂದೆ ಅದನ್ನೇ virat kohli ಹತ್ರ ಅವರು ಸಪೋರ್ಟ್ ಸ್ಟಾಫ್ ಆಗಿ ಕಂಟಿನ್ಯೂ ಮಾಡಿದ್ದಾರೆ ಮೇಡಮ್.
ಹ್ಮ್
ಒಳ್ಳೆ ಬೌಲರ್, ಬೌಲಿಂಗ್ ಮಾಡ್ತಾ ಅವ್ರಿಗೆ ಪ್ರಾಕ್ಟೀಸ್ ಕೊಡೋರು.
ಹ್ಮ್ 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 ಹ್ಮ್
ಸೊ ಈ ಟೈಪ್ ಅವರ ಜರ್ನಿ ಸ್ಟಾರ್ಟ್ ಆಯ್ತು.
ಹ್ಮ್ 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 ಹ್ಮ್. ಈ ದೊಡ್ಡ ದೊಡ್ಡ ನಾಯಕರ ಜೊತೆಗೆ ಸೇರ್ಕೊಂಡ ನಂತರದಲ್ಲಿ ಅವರಿಗೆ ಅಭ್ಯಾಸ ಮಾಡಿಸೋದು ಅಂದ್ರೆ ಸುಮ್ಮನೆ ಕೆಲಸ ಅಲ್ಲ.
KSCA ಇಂದ.
ಯಾಕಂತಂದ್ರೆ ಅದೊಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಎಲ್ಲರಲ್ಲೂ ಕೂಡ ಶಬಾಷ್ ಅನ್ಸ್ಕೊಂಡಿದ್ರು.
ಹೌದು.
ನೀವು ಹೇಳ್ದಂಗೆ ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ಜಾವಗಲ್ ಶ್ರೀನಾಥ್ ಅವರಾಗಿರ್ಬೋದು. ಮೊದಲು ಜಾವಗಲ್ ಶ್ರೀನಾಥ್ ಅವರ ಪರಿಚಯ ಆಗತ್ತೆ, ಅವರಲ್ಲಿ ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಸಚಿನ್ ತೆಂಡೂಲ್ಕರ್ ಅವರ ಕಣ್ಣಿಗೆ ಬೀಳ್ತಾರೆ. ಅಂದ್ರೆ ಎಲ್ಲಾ ನಾಯಕರು ಇಷ್ಟೊಂದು ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಅಷ್ಟೊಂದು ಟ್ಯಾಲೆಂಟ್ ಆಗಿದ್ರ ಅವರು, ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರಂತೆ, ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದೆಯಾ? ಅದ್ರ ಬಗ್ಗೆ ಏನಾದ್ರು ಹಂಚ್ಕೊಂಡಿದ್ರ ನಿಮ್ಮ ಹತ್ರ?
ಭಾಳ
ಹ್ಮ್.
ಆಕ್ಚುಲಿ ಹೇಳ್ಬೇಕಂದ್ರೆ ಬಹಳ ಪ್ರಾಮಾಣಿಕತೆ ಮನುಷ್ಯ, ಮುಗ್ಧತೆ ಮನುಷ್ಯ.
ಹಾ ಹಾ.
ಅವ್ನ್ ನೋಡಿದ್ರೆ ಏನೋ ಪಾಪ ಅನಿಸ್ತದೆ, ಆ ಟೈಪ್ ಒಳ್ಳೆ ಒಂದು ನಡತೆ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆ ಪ್ರಾಮಾಣಿಕತೆ ಮನುಷ್ಯ. ಇವತ್ತು ಆ ಪ್ರಾಮಾಣಿಕತೆನೇ ಅಲ್ಲಿ ಮಟ್ಟಕ್ಕೆ ಒಯ್ದಿದೆ ಅವನಿಗೆ ಮೇಡಮ್.
ಹ್ಮ್ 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 ಹ್ಮ್.
ಪ್ರಾಮಾಣಿಕತೆ ಬಹಳ ಮನುಷ್ಯ,
ಹ್ಮ್ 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 ಹ್ಮ್. ಓಕೆ. ನಿಮ್ಮ ಜೊತೆಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಸರ್ ಅವ್ರು ಈಗಲೂ?
ಒಂದು ಗುಣ ಒಳ್ಳೆ. ಈಗ ಇಲ್ಲ ಮೇಡಮ್, ಇಲ್ಲ ಕಾಲೇಜಲ್ಲಿ ಇದ್ರು, ಈಗ ಇಲ್ಲ ಮೇಡಮ್.
ಹಾಂ.
ದೊಡ್ಡ ಮನುಷ್ಯನಾಗಿದ್ದಾರೆ, ಕಾಂಟ್ಯಾಕ್ಟ್ ಅಲ್ಲಿ.
ಓಕೆ ಓಕೆ ಓಕೆ. ಈಗ ಅದಾದ ಮೇಲೆ ಅಂದರೆ ಅವರು ಕುಟುಂಬಕ್ಕೆ ಬಂದ್ರ, ಭೇಟಿ ಆದ್ರ, ಈ ಬಗ್ಗೆ ಸದ್ಯಕ್ಕೆ ಏನು ಮಾಹಿತಿ ಇಲ್ಲ ಅನ್ಸುತ್ತೆ.
ನಮ್ಗೆ ಏನ್ ಮಾಹಿತಿ ಇಲ್ಲ ಮೇಡಮ್, ಆದ್ರೆ
ಹಾಂ ಹಾಂ. ಓಕೆ.
ಈಗ ಕಾಲೇಜಲ್ಲಿ ಇದ್ರಲ್ಲ ಅವಾಗ ಸ್ವಲ್ಪ ನಮ್ಗೆ ಪರಿಚಯ.
ಅಂದ್ರೆ ಇದ್ರ ಮೂಲಕ ಏನ್ ಹೇಳಕ್ ಬಯಸ್ತೀರಾ ಬಾಲರಾಜ್ ಅವ್ರ? ಅಂದ್ರೆ ಛಲ ಒಂದಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ಅದಕ್ಕೆ ಉದಾಹರಣೆ ಅಂತಂದ್ರೆ ರಾಘವೇಂದ್ರ ಅವರು ಅಂತ ಹೇಳ್ತಾರೆ. ಯಾಕಂತಂದ್ರೆ ಇತ್ತೀಚೆಗೆ ಬರುವಂತಹ ಹುಡುಗರು ಹೆಂಗೆ ಅಂತಂದ್ರೆ 1 ವರ್ಷ, 2 ವರ್ಷ, 3 ವರ್ಷ ಆಗಿದ ತಕ್ಷಣ ತಮ್ಮ ಕನಸು ಈಡೇರ್ಲಿಲ್ಲ ಅಂದ್ರೆ ಮುಗಿದು ಹೋಯ್ತು, ಒಂದು ಫೀಲ್ಡನ್ನೇ ಆಯ್ಕೆ ಅಂದ್ರೆ ಬದಲಾವಣೆ ಮಾಡ್ಕೊಳ್ತಾರೆ ಅಥವಾ ಇನ್ನೊಂದು ಯಾವುದೋ ಬೇರೆ ಹಾದಿ ಹಿಡಿತಾರೆ.
ಹೌದು.
ಸೊ ಅಂಥವ್ರಿಗೆಲ್ಲರಿಗೂ ಕೂಡ ಒಂದು ರೀತಿಯಾಗಿ ಮಾದರಿಯಾಗಿ ನಿಲ್ತಾರ ರಾಘವೇಂದ್ರ ಅವರು ಅಂತ.
ಇವರು ಒಂದು ರೋಲ್ ಮಾಡೆಲ್ ಇದ್ದ ಹಾಗೆ ಮೇಡಮ್. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇವರು ತಮ್ಮ ಒಂದು ಕಠಿಣ ಪರಿಶ್ರಮದಿಂದ, ನಂಬಿಕೆ, ಪರಿಶ್ರಮ, ಸೊ ಕಠಿಣ ಶ್ರಮ, ಇದರಿಂದ ಅವ್ರು ಮುಂದೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಮುಂದಿನ ಪೀಳಿಗೆಗೆ ಅಥವಾ ಈ ಹಿಂದಿನ ಯುವಕರಿಗೆ ಒಂದು ಒಳ್ಳೆಯ ಮೆಸೇಜ್ ದೊರೆತಂತಾಗಿದೆ ಮೇಡಮ್.
ಹ್ಮ್ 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 ಹ್ಮ್
ಇದರಿಂದ ಬಹಳಷ್ಟು ಕಲ್ತ್ಕೋಬಹುದು. ಯಾಕಂದ್ರೆ ಒಂದೊತ್ತು ಕೂಳಿಲ್ಲಾರ್ದಂತ ಮನುಷ್ಯ ಇವತ್ತು ದೊಡ್ಡ ಮಟ್ಟಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ ಆ ಒಂದು ಕ್ರಿಕೆಟ್ ಟೀಮ್ ಅಲ್ಲಿ ಸಪೋರ್ಟ್ ಸ್ಟಾಫ್ ಆಗಿ ಕೆಲಸ ಮಾಡ್ತಾರೆ ಅಂದ್ರೆ ದೊಡ್ಡ ಒಂದು ಆಶ್ಚರ್ಯ. ಹೀಗಾಗಿ ಅವರ ಒಂದು ಇದಕ್ಕೆ ಕಾರಣ ಅವರ ಪರಿಶ್ರಮ, ಪರಿಶ್ರಮವೇ ಮುಂದೆ ಅವ್ರಿಗೆ ಮುನ್ನುಡಿ ಆಗಿದೆ.
ಹಾ ಹಾ ಓಕೆ, ಅವರ ಟ್ಯಾಲೆಂಟ್ ಯಾವುದ್ರಲ್ಲಿ ಅತಿ ಹೆಚ್ಚಿನದಾಗಿ, ಯಾವ್ದ್ರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ರು, ಅವರ ಅಭ್ಯಾಸ ಹೆಂಗಿತ್ತು ಅಂತ?
ಕಠಿಣ ಪರಿಶ್ರಮ. ಅವರು ಆಲ್ಮೋಸ್ಟ್ ಕ್ರಿಕೆಟ್ ಬ್ಯಾಟಿಂಗ್ ಆಡೋದ್ರಲ್ಲಿ ಬಹಳ ಪರಿಣಿತರು ಹಾಗೂ ಬಾಲಿಂಗ್, ಸೊ ಎರಡೂದ್ರಲ್ಲಿ ಅವರು ಇದು ಮಾಡ್ತಿದ್ರು.
ಹ್ಮ್ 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 ಹ್ಮ್
ಕ್ರಿಕೆಟ್ ಬ್ಯಾಟಿಂಗ್ನಲ್ಲೇ ಅತಿ ಉತ್ತಮ ಬ್ಯಾಟ್ಸ್ಮನ್ ಇದ್ರು.
ಹಾ ಹಾ ಎಸ್ ಬಾಲರಾಜ್ ಅವರೇ, ಸಾಕಷ್ಟು ವಿಚಾರಗಳನ್ನು ಹೇಳಿದ್ದೀರಿ. ರಾಘವೇಂದ್ರ ಅವರು ಒಂದು ರೀತಿಯ ಪ್ರೇರಣೆಯಾಗಿ ನಿಲ್ತಾರೆ ಎಷ್ಟೋ ಯುವ ಸಮುದಾಯಕ್ಕೆ ಅಥವಾ ಕ್ರಿಕೆಟ್ ಜಗತ್ತಿಗೆ ಬರುವಂಥವ್ರಿಗೆ ಅನ್ನೋದನ್ನ ಅಂತಿಮವಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ? ಅವ್ರು ನಮ್ಮ ಕನ್ನಡಿಗರು ಅನ್ನೋದೇ ಹೆಮ್ಮೆ. ಯಾಕಂತಂದ್ರೆ ಕರ್ನಾಟಕದಿಂದ ಹೋದಂತಹ ಎಷ್ಟೋ ನಾಯಕರು, ಅದು ನಮ್ಮ ಮೊದಲನೇದಾಗಿ ರಾಹುಲ್ ದ್ರಾವಿಡ್ ಅವರಿಂದಾನೇ ತಗೊಳ್ಬಹುದು, ಅಥವಾ ಅನೇಕರು KL Rahul ಇತ್ತೀಚಿನವ್ರನ್ನ ತಗೊಳ್ಬಹುದು, ಅನೇಕ ನಾಯಕರು. ಸೊ ಇಂಥವರಲ್ಲಿ ಕೂಡ ಇವರೆಲ್ಲರ ಜೊತೆ ಗುರುತಿಸ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇದೊಂದು ನಮ್ಮ ಕನ್ನಡದ ಹೆಮ್ಮೆ ಮೇಡಮ್. ಆಕ್ಚುಲಿ ಎಲ್ಲ ಒಂದು ವರ್ಲ್ಡ್ ಕಪ್ ಅಲ್ಲಿ ಅವರು ಭಾಗವಹಿಸಿದ್ದಾರೆ.
ಹ್ಮ್
ಸೊ ಮೊದಲಿಂದ ಸಚಿನ್ ತೆಂಡೂಲ್ಕರ್ ಇದ್ದಾಗೂ ವರ್ಲ್ಡ್ ಕಪ್ ಅಲ್ಲಿ ಸಪೋರ್ಟ್ ಸ್ಟಾಫ್ ಆಗಿ ಇಲ್ಲಿವರೆಗೂ ಅವರೆಲ್ಲ ವರ್ಲ್ಡ್ ಕಪ್ ಅಲ್ಲಿ ಹಿನ್ನೆಲೆ ಒಂದು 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 ಒಳ್ಳೆಯ ಒಂದು ಪ್ರೋತ್ಸಾಹದಾಯಕರಾಗಿ ಭಾರತ ತಂಡಕ್ಕೆ ಅವರು ತಮ್ಮ ಕಾರ್ಯನಿರ್ವಹಣೆ ಮಾಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಹಾಗಾಗಿ ಇದು ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಒಂದು ಒಳ್ಳೆಯ ಹೆಮ್ಮೆಯ ವಿಷಯ ಮೇಡಮ್.
ಓಕೆ, ಎಸ್, ಧನ್ಯವಾದ ಬಾಲರಾಜ್ ಅವರೇ. ಅವರ ಸ್ನೇಹಿತರಾಗಿ ಒಂದಷ್ಟು ವಿಚಾರಗಳನ್ನು ಅವರ ಕುರಿತಾಗಿ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಿ. Thank you so much.
Thank you madam.
Yes ವೀಕ್ಷಕರೇ, ನೋಡಿದ್ರಲ್ಲ, ರಾಘವೇಂದ್ರ ಅವರು ನಿಜಕ್ಕೂ ಇವತ್ತು ಮಾದರಿಯಾಗಿ ನಿಲ್ತಾರೆ. ಅವರ ಜೀವನ ಗಾಥೆ, ಯಶೋಗಾಥೆ ನಿಜಕ್ಕೂ ದೊಡ್ಡದು. ಯಾಕಂತಂದ್ರೆ ಏನೂ ಇಲ್ಲದೆ ಮನೆ ಬಿಟ್ಟು ಹೋದಂತಹ ಒಬ್ಬ ಯುವಕ ಇವತ್ತು ಟೀಮ್ ಇಂಡಿಯಾ ಗೆಲುವಲ್ಲಿ ತನ್ನದು ಕೂಡ ಒಂದು ಪಾತ್ರವನ್ನ ತೋರಿಸ್ಕೊಟ್ಟಿದ್ದಾನೆ, ಬೆನ್ನೆಲುಬಾಗಿ ನಿಂತಿದ್ದಾನೆ. 13 ವರ್ಷಗಳ ಕಾಲ ತನ್ನ ರಕ್ತವನ್ನೇ ಬಸಿದು ಭಾರತದ ತಂಡದ ಜೊತೆಗಿದ್ದಾರೆ. ಇವರ ಈ ಜರ್ನಿ ಇದೇ ರೀತಿಯಾಗಿ ಸಾಗಲಿ, ಮತ್ತಷ್ಟು ಯಶಸ್ಸುಗಳನ್ನು ನೋಡುವ ಹಾಗೆ ಆಗಲಿ ಅಂತ ಆಶಿಸ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.